ನಮಸ್ಕಾರ ವೀಕ್ಷಕರೇ, ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಈಗ ಮೊದಲನೇದಾಗಿ ನೀವು ಈ ವಿಡಿಯೋವನ್ನ ನೋಡ್ಕೊಂಡು ಬನ್ನಿ, ಆಮೇಲೆ ಮುಂದೆಂದು ಮಾತಾಡೋಣ.
ನಾನು ಯಾವ ದೇವರಿಗೆ ಎದುರು ಅವನಲ್ಲ. ಅಲ್ಲಿ ಕಾನತ್ತೂರು, ಇಲ್ಲಿ ಧರ್ಮಸ್ಥಳ, ನನಗೆ ಯಾವುದು ಲೆಕ್ಕಕ್ಕೆ ಸಿಗುವುದಿಲ್ಲ. ಧರ್ಮಸ್ಥಳದಲ್ಲಿ ಅಣ್ಣಪ್ಪನಿಗೆ ಮಂಜುನಾಥನಿಗೆ ಕೈ ಮುಗಿದು ವೇಸ್ಟ್. ಆ ಜೆ ಸಿ ಬಿ ತಂದು ಮಗ್ತಿರ್ಲಿಲ್ಲ ಆ ದೇವಸ್ಥಾನವನ್ನು ತೆಗಿಲಿಲ್ಲ.
ಓಕೆ, ನೋಡಿದ್ರಲ್ಲ ಈ ವಿಡಿಯೋನ? ಇಲ್ಲಿರುವಂತಹ ವ್ಯಕ್ತಿ ಜನಪರ ಕಾಳಜಿ ಇರುವಂಥವರು, ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು. ಇವರು ಧರ್ಮಕ್ಕಾಗಿ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದಾರೆ. ಯಾರು ಅಂತ ನಾನು ಅವ್ರ ಹೆಸರನ್ನ ಹೇಳೋದಿಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ನನಗೆ ನನ್ನ ಚಾನಲ್ ಅಥವಾ ನನ್ನ ವಿಡಿಯೋ ಡಿಲೀಟ್ ಆಗೋದು ಇಷ್ಟ ಇಲ್ಲ. ಸದ್ಯಕ್ಕೆ ನನ್ನ ಚಾನಲ್ ಚಿಕ್ಕದೇ ಆಗಿರ್ಬೋದು, ಆದ್ರೆ ನಾನು ಹೇಳ್ತಾ ಇರುವಂತಹ ಧ್ವನಿ ತುಂಬಾನೇ ದೊಡ್ಡದು. ನನಗೆ ಅವರ ಮೇಲೆ ಯಾವುದೇ ವೈಯಕ್ತಿಕವಾದಂತಹ ವಿಚಾರ ಇಲ್ಲ. ಅವರು ಒಂದು ಹೆಣ್ಣಿಗೆ ಆಗಿರುವಂತಹ ಅನ್ಯಾಯದ ಕುರಿತಾಗಿ ಹೋರಾಟ ಮಾಡ್ತಾ ಇರೋದು ತುಂಬಾ ಖುಷಿ ಇದೆ, ಹಾಗೇನೆ ಹೆಮ್ಮೆ ಇದೆ. ಆದರೆ ಅವರ ಒಳಗಿರುವಂತಹ ಆ ನೋವು ಅಥವಾ ಹತಾಶೆ ಆಗಿರ್ಬೋದು, ಅಥವಾ ಕೋಪ ಆಗಿರ್ಬೋದು, ಅಥವಾ ಇನ್ಯಾವುದೇ ಕಾರಣ ಆಗಿರ್ಬೋದು, ಅವರ ಬಾಯಲ್ಲಿ ಒಂದಷ್ಟು ಮಾತುಗಳನ್ನ ಹೊರಗೆ ಹಾಕಿಸ್ತಾ ಇದೆ. ಆ ಮಾತುಗಳು ಹೇಗಿದೆಯಪ್ಪ ಅಂದ್ರೆ, ಅವರು ಎಲ್ಲದಕ್ಕೊಂದು ಇತಿ ಮಿತಿ ಅನ್ನೋದಿರತ್ತೆ, ಅದನ್ನ ಮೀರಿ ಮಾತಾಡ್ತಾ ಇದ್ದಾರೆ. ಅವರು ಮಾತಾಡುವಂತಹ ಮಾತುಗಳು ಒಬ್ಬ ಹಿಂದುವಾಗಿ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಬೇರೆ ಯಾವುದೋ ಧರ್ಮದವರು ಮಾತಾಡಿದ್ರೆ ಅದರ ವಿಚಾರವೇ ಬೇರೆ, ಆ ಹೋರಾಟಗಳೇ ಬೇರೆ, ಆ ಒಂದು ಕೋಪಗಳೇ ಬೇರೆ. ಆದರೆ ನನಗೆ ಯಾವುದೇ ಧರ್ಮದ ಹೆದರಿಕೆ ಇಲ್ಲ, ಆ ದೇವರಿಗೆ ಕೈ ಮುಗಿಯೋದು ವೇಸ್ಟು, ಇದನ್ನ ಒಡೆದು ಹಾಕಿ, ಇದನ್ನ ಹೀಗ್ ಮಾಡಿ, ಅದನ್ನ ಹಾಗ್ ಮಾಡಿ ಅಂತ ಸನಾತನ ಧರ್ಮದವರೇ ಆಗಿರುವಂತವರು ಹೇಳೋದಿದೆಯಲ್ಲ, ಅದು ತುಂಬಾ ಆಘಾತಕಾರಿ ಬೆಳವಣಿಗೆ. ಯಾಕೆಂದ್ರೆ ನಾವು ಹಿಂದೂಗಳು ಇದೀವಲ್ಲ, ಸನಾತನಿಗಳು, ನಮಗೆ ಎಲ್ಲಾ ಕಡೆ ಶತ್ರುಗಳು ಹೇಳ್ತಾ ಇರ್ತಾರೆ ನೋಡಿ. ಅವರಿಗೆ ಐವತ್ತೊಂದು ದೇಶ ಇದೆ, ಇವರಿಗೆ ಇಷ್ಟು ದೇಶ ಇದೆ, ನಮಗೆ ಒಂದು ದೇಶನೂ ಇಲ್ಲ ಅಂತ. ಯಾಕೆಂದ್ರೆ ಇದೇ ಕಾರಣಕ್ಕೋಸ್ಕರ. ಇಂತಹ ಧರ್ಮದೊಳಗೆ ಇದ್ದು ನೋವಿರ್ಬೋದು, ಹತಾಶೆ ಇರ್ಬೋದು, ಆದರೆ ಧರ್ಮವನ್ನ ಬೈಯುವಂತಹ ಅಧಿಕಾರ ಯಾರಿಗೂ ಇಲ್ಲ. ಆದ್ರಿಂದ ಇಂಥವರು ಧರ್ಮದ ಒಳಗಿರುವಂತಹ ಧರ್ಮದ್ರೋಹಿಗಳೇ ಹೀಗೆ ಮಾತಾಡಿದ್ರೆ ಅನ್ಯ ಧರ್ಮದವರಿಗೆ ನಾವು ತುಂಬಾ ಸಲೀಸಾಗ್ಬಿಡ್ತೀವಿ, ಸಸಾರ ಆಗ್ಬಿಡ್ತೀವಿ. ಆಗ ಅವರು ಕೂಡ ನಮ್ಮ ಕ್ಷೇತ್ರದ ಬಗ್ಗೆ ಮಾತಾಡ್ತಾರೆ, ಯಾಕಂದ್ರೆ ಅವ್ರಿಗೆ ಗೊತ್ತಿರತ್ತೆ ನಮ್ಮನ್ನ ಬೆಂಬಲಿಸುವವರೇ ಆ ಧರ್ಮದಲ್ಲಿ ಒಂದಷ್ಟು ಜನ ಇರ್ತಾರೆ ಅಂತ. ಆದ್ರಿಂದ ಇಂಥವ್ರ ಬಗ್ಗೆ ನಾವು ಜಾಗೃತ ಆಗಿರೋಣ. ನಾನೊಂದು ವಿಡಿಯೋನ ನೋಡ್ತಾ ಇದ್ದೆ, ಅದರಲ್ಲಿ ಅವರ ಹಿನ್ನೆಲೆಯ ಕುರಿತಾಗಿ ಹೇಳ್ತಾ ಇದ್ರು, ಎಷ್ಟೊಂದು ಕೇಸ್ಗಳಿದೆ ಅಂತ. ಅದೇನೇ ಇದ್ದಿರ್ಬೋದು, ಪಾಸ್ಟ್ is past ಅಂತ ಬಿಟ್ಟರು ಕೂಡ ಪ್ರಸ್ತುತ ಅವರು ಮಾತಾಡಿರುವಂತಹ ಮಾತಿದೆಯಲ್ಲ, ಅದು ಸರಿ ಇಲ್ಲ.
ನಾನು ವಯಸ್ಸಿನಲ್ಲಿ ಚಿಕ್ಕವನಾಗಿರ್ಬೋದು, ಆದರೆ ಒಬ್ಬ ನಾನು ಸನಾತನ ಧರ್ಮದವನಾಗಿ, ಆ ದೇವರುಗಳ ಮೇಲೆ ಭಕ್ತಿ ಇರುವವನಾಗಿ, ನಂಬಿಕೆ ಇರುವವನಾಗಿ ಅವರ ಮಾತುಗಳನ್ನ ನಾನು ಕ್ಷಮಿಸೋದಿಲ್ಲ. ಆದ್ದರಿಂದ ಸನಾತನಿಗಳು ಇಂಥವರಿಂದ ಎಚ್ಚರಿಕೆಯಿಂದ ಇರಿ. ಇಲ್ಲದಿದ್ರೆ ಈ ಥರದವರು ಮಾತಾಡೋದ್ರಿಂದ ಅನ್ಯ ಧರ್ಮೀಯರಿಗೂ ಕೂಡ ನಾವು ಸುಲಭವಾಗಿ ಬಿಡ್ತೀವಿ, ಅವರು ಕೂಡ ಬಾಯಿಗೆ ಬಂದಾಗೆ ಮಾತಾಡ್ತಾರೆ. ನೋವಿದೆ, ಆದ್ರೆ ನೋವಿನಲ್ಲಿ ತಪ್ಪಾಗಿ ಮಾತಾಡೋದು ತಪ್ಪೇ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.